ಟಿಕೆಟ್ ತೆಗಿಸೋದು, ಕಳಿಸೋದು. ಒಬ್ಬೊಬ್ಬ ಬಂಟ ಭಿಕ್ಷುಕ ಇರ್ತಾನೆ, ಅವನು ರಿಟರ್ನ್ ಮರು ದಿವಸ ಅಲ್ಲಿಗೆ ಬರ್ತಾನೆ. ಮತ್ತೆ ಅವನು ಓಡಿ ಹೊಡೆದು ಹೊಡೆದು ಕಳಿಸಿದ್ರೆ ಬರೋದಿಲ್ಲ ಅಂತೇಳಿ ಹೊಡೆಸಿ ಹೊಡೆಸಿ ಕಳಿಸೋದು, ಟಿಕೆಟ್ ತೆಗಿಸಿ.
ಸತ್ತವರು ಇದ್ದಾರೆ ಹಾಗಾದ್ರೆ ಅದರಲ್ಲಿ ಪೆಟ್ಟದಿಂದ.
ಸತ್ತವರು ತುಂಬಾ ಇದ್ದಾರೆ. ಅದನ್ನೇ ಗಾಡಿಯಲ್ಲಿ ತಗೊಂಡು ಹೋಗಿ ಹಾಕಿದ್ವಿ ನಾವು ತುಂಬಾ ಸತ್ತವರನ್ನು. ಈ ಹೊಡೆದವರು ಕೆಲವು ಸತ್ತಿದ್ದಾರೆ, ಅವರನ್ನು ತಗೊಂಡೋಗಿ ಬೆಟ್ಟದಲ್ಲಿ ಹೂತಾಕಿದ್ರು.
ಇದೇ ಇವರ ಪೂರ್ತಿ ಏನು ಈ DMC ಧರ್ಮಸ್ಥಳದ ಕೆಲಸದವರೇ ಎಲ್ಲ ಸೇರ್ಕೊಂಡು ಮಾಡುದು.
ಹೌದು, ಎನ್ಕ್ವೈರಿ ಆಫೀಸಲ್ಲಿ ಹೆಚ್ಚು.
Enquiry office.
Enquiry office, DMC ಇದಕ್ಕೆ ಬರೋದಿಲ್ಲ. DMC ಬಂದು ಒಂದು ಕಟ್ಟಡ ಕಾಂಟ್ರಾಕ್ಟ್ ತಗೊಂಡು ಕಟ್ಟಿ ಅವರೇ ದುಡ್ಡು
ಹೌದೌದು, ಅದಕ್ಕೆ ಹೇಳಿದ್ದು ನಾನು DMC ಅಲ್ಲ, ಎನ್ಕ್ವೈರಿ ಆಫೀಸ್ ಅಂತ.
ಎನ್ಕ್ವೈರಿ ಆಫೀಸ್, ಮಾಹಿತಿ ಕಚೇರಿ, ಭೂಮಿಬಾಯಿನವರು ಏನಿದ್ದಾರೆ ಅವರೇ ಈ ಕೆಲಸ ಮಾಡೋದು.
ಎನ್ಕ್ವೈರಿ ಮಾಹಿತಿ ಕಚೇರಿ.
ಮತ್ತೆ ನನ್ನಂತವರು ಮನಸ್ಸಲ್ಲಿ ಇದ್ದಾರೆ ಒಂದು ಐದಾರು ಜನ ಹಿಡಿದು ಮಣ್ಣು ಮಾಡಿಸ್ಬೇಕು ತಗೊಂಡೋಗಿ. ಒಬ್ಬರನ್ನು ಕಟ್ಟಿ, ಒಂದು ಪೊಲೀಸ್ ಇದ್ದಾನೆ, ಅವ ಏನಕ್ಕೆ ತಿನ್ಲಿಕ್ಕೆ ಇದ್ದವನ ಪೊಲೀಸು. ಒಬ್ಬ ಪೊಲೀಸಿನ ಸಹಕಾರದಲ್ಲಿ ತಗೊಂಡು ಒಬ್ಬರನ್ನು ಕಾಡಲ್ಲಿ ಬಿಸಾಡಿ ಬಂದಿದ್ದರು ಮಧ್ಯರಾತ್ರಿ 2 ಗಂಟೆಗೆ. ಯಾಕೆಂದ್ರೆ ಒಬ್ಬ ಇದ್ದ, ಅವ ಭಯಂಕರ ಘಾಟಿ ಇದು ಮಾಡ್ತಿದ್ದ, ಅಂದ್ರೆ ಹುಚ್ಚರಾಗಿ. ಅವನಂತವ್ರು ಹುಚ್ಚಾಸ್ಪತ್ರೆ ಸೇರಿಸ್ಬೇಕು, ಇಲ್ಲ ಬೆಳ್ತಂಗಡಿ ಆಸ್ಪತ್ರೆ ಸೇರಿಸ್ಬೇಕು, ಇಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಅದು ಬಿಟ್ಟು ಅವನು ಕಾಲು ಕಟ್ಟಿ, ಕೈ ಕಟ್ಟಿ, ಬಾಯಿ ಕಟ್ಟಿ ಕೂಗದಾಗೆ ಅಂಬಾಸಡರ್ ಕಾರಲ್ಲಿ ಹಾಕಿ, ಅವ್ರ ಹೆಸರು ರಾಮಚಂದ್ರ ಅಂತ ಕಾಣ್ತದೆ, ಪೊಲೀಸ್ ಹೆಸರು ನೆನಪಿಲ್ಲ ನನಗೆ. ಅವರನ್ನು ನಮ್ಮ ಪಕ್ಕದಲ್ಲಿ ಕೂರಿಸ್ಕೊಂಡು ಅವನನ್ನು ತಗೊಂಡೋಗಿ ಅಲ್ಲಿ ಈ ರೋಡಲ್ಲಿ ಹೋಗಿ ಆಚೆ ಸಕಲೇಶ್ಪುರ ಹೋಗೋ ರೋಡ್ ಉಂಟಲ್ಲ, ಕುದುರೆ ಎಲ್ಲ ದಾಟಿ ಅಲ್ಲೇ ಒಂದು ಬೈಪಾಸ್ ಎಲ್ಲ ದಾಟಿ, ಧರ್ಮಸ್ಥಳ ಬೈಪಾಸ್ ದಾಟಿ ಸ್ವಲ್ಪ ದೂರ ಹೋಗಿ ಹೀಗೆ ಒಂದು ದಾರಿ ಮಣ್ಣು ರೋಡ್ ಹೋಗ್ತದೆ. ಆ ರೋಡಲ್ಲಿ ಹೋಗಿ ಅರ್ಧ ಕಾಡಿಗೆ ಹೋಗಿ ಬಿಚ್ಚಿ ಒಂದು ಓಟ, ಯಾಕಂದ್ರೆ ಅವನು ಕಲ್ಲು ತೆಗೆದು ಹೊಡೆದ್ರೆ ರಿಟರ್ನ್ ಒಂದು ಓಡಿಕೊಂಡು ಕಾರ್ ಕಾರ್ ಓಡಿ ಹೋಗುದು, ಬಂದು ಸೇರ್ಕೊಳ್ತಿದ್ವಿ. ಅವನು ಸತ್ನ ಉಳ್ದ ಅದು ಗೊತ್ತಿಲ್ಲ ನಮಗೆ. ಹಾಗೆಲ್ಲ ಮಾಡಿದ್ದಾರೆ, ಅಂಥದ್ದೆಲ್ಲ ಮಾಡಿದ್ದಾರೆ ಧರ್ಮಸ್ಥಳದಲ್ಲಿ. ಏನು ನನ್ನ ಅನುಭವ, ನಾನು ಮಾಡಿದ್ದು ಪಾಪ ಇದೆಲ್ಲ, ನನ್ನ ಕೈಲಿ ಮಾಡಿಸಿದ ಪಾಪ.
ಸಾಧಾರಣ
ನೋಡಿದ್ರೆ ನಾನು ಕೊಲೆಗಾರನಾಗೆ, ನನ್ನ ಮನೆಗೆ ದುಡ್ದಾಗೆ ಇದಾಗಿದೆ, ಆಗಿದೆಲ್ಲ ದೇವಸ್ಥಾನಕ್ಕೆ ಮಾಡಿದ್ದು ನಾನು, ನನ್ನನ್ನು ಇಟ್ಕೊಂಡು ನನ್ನವರೊಟ್ಟಿಗೆ ಮಾಡಿಸಿದ ಕೆಲಸ ಇದೆಲ್ಲ.
ಇವತ್ತು ಸತ್ಯ ಹೇಳ್ತಿದ್ದೀರಲ್ಲ,
ಸತ್ಯ ಹೇಳ್ಬೇಕಾಗಿ ಬಂತು ನನ್ನ ಮನಸ್ಸಲ್ಲಿ, ಹೇಳು ಅಂತೇಳಿ ನಾನಾಗೆ ಬಂದದ್ದು, ನನ್ನನ್ನು ಯಾರು ಕರೀಲಿಲ್ಲ ವಾಲಂಟಿಯರ್.
ನಿಮ್ಮ ಮೇಲೆ ಇದ್ದ ಪಾಪಗಳು ನೋಡಿ, ನಿಮ್ಗೆ ನೀವು ಉದ್ದೇಶಪೂರ್ವಕ ಮಾಡಿದ್ದ, ಮಾಡಿಸಿದ್ದು ನಿಮ್ಮ ಹತ್ರ, ಅದಕ್ಕೆ ಕ್ಷಮೆ ಖಂಡಿತವಾಗಿರ್ತದೆ.
ಇಲ್ಲ ಇಲ್ಲ, ಆದ್ರೆ ಮಾಡಿಸಿದ್ರು. ಇದು ದೇವರಲ್ಲಿ ಇದೆ. ಆದ್ರೆ ಆ ಅನ್ಯಾಯ
ಮಾಡುವವನಿಗಿಂತ ಮಾಡಿಸುವವನಿಗೆ ಪೆಟ್ಟು ಬೀಳುವುದು.
ಅದು ಮಣ್ಣು ಮಾಡೋದು ಪುಣ್ಯದ ಕೆಲಸ, ಅದು ನಾನು ಮಾಡಿದ್ದೇನೆ. ಮಣ್ಣು ಮಾಡೋದು ಪುಣ್ಯದ ಕೆಲಸ, ಆದ್ರೆ ನನ್ನನ್ನು ಒಡೆಸಿದ್ರು ನೋಡಿ, ಅದು ನಮಗೆ ತುಂಬಾ ಬೇಸರದ ವಿಷಯ. ಅಲ್ಲಿ ಒಂದು ಗಲಾಟೆ ಆದ್ರೆ
ಓಡಿಸಿದ್ರು, ನಿಮ್ಮ ಹತ್ರ ಓಡಿಸಿದ್ದಾರೆ, ಅವ್ರ ಎನ್ಕ್ವೈರಿ ಆಫೀಸರ್ ಹತ್ರ ಓಡಿಸಿದ್ದಾರೆ, ಅದ್ರಲ್ಲಿ ಎಷ್ಟು ಮಂದಿ ಸತ್ತಿದ್ದಾರೆ ಅಂತ ಯಾರಿಗೆ ಗೊತ್ತು?
ಅಲ್ಲಿ ನೇತ್ರಾವತಿ ಹೊಳೆಯಲ್ಲಿ ಒಂದು ಗಲಾಟೆ ಆಗ್ತದಂದ್ರೆ ಫಸ್ಟ್ ಕರೆಯೋದು ನಮ್ಮ.